ಪಲ್ಲದೇಸಿ ಪಲ್ಲದೇಸಿ कहना नहीं, ಪಲ್ಲದೇಸಿ ಪಲ್ಲದೇಸಿ कहना नहीं, मुझे छोड़ के, मुझे छोड़ के, परदेसी मेरे यारा क्या निभाना, तू याद रखना कहीं भूल नहीं जाना। परदेसी परदेसी कहना नहीं, मुझे छोड़ के, मुझे छोड़ के। ಕಾಯಿಪಲ್ಲೆ ಬೇಕೇನ್ರಿ? ಕಾಯಿಪಲ್ಲೆ, ಟಮಾಟಿಕಾಯಿ, ಬದ್ನಿಕಾಯಿ, ಮೆಂತೆ, ಕೊತ್ತಂಬರಿ ಯಾರಿಗ್ ಬೇಕ? ದಡ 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 ಬರ್ರಿ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ. ಈ ಕಾಯಿ ಒಂದ್ ಮುಂಜಾನೆ ಹಿಡ್ಕೊಂಡ ಈ ಕಾಯಿಪಲ್ಲೆ ಮಾರಿ ಮಾರಿ ನನ್ನ ಜೀವನಾನ ಸಾಕಾಗಿ ಹೋಯ್ತ್ರಿ. ಓ, ಈ ಕಡೆ ಯಾವ್ದೋ ಒಂದ್ ಗಿರಾಕಿ ಬರಾಕತತ್ತೆ, ಬರ್ಲಿ ಬರ್ಲಿ, ಆಕಿನಾಡ್ ತಡದ ಅಳಿಗಾಡ್ಸ್ಬಿಟ್ರತ.
ಕಟ್ಬಡ್ಸಿ ನಾನ ಕೆಲ್ಸಕ್ಕ ನೋಡಿದ್ರ, ಕಟ್ಬಡ್ಸಿ ನಾನ ಕೆಲ್ಸಕ್ಕ ನೋಡಿದ್ರ, ನೋಡ್ತಾನ ಹೊಲಗಿ ಮಾವ, ನನ್ನ ನೋಡ್ತಾನ ಹೊಲಗಿ ಮಾವ, ನೋಡ್ತಾನ ಹೊಲಗಿ ಮಾವ, ನನ್ನ ನೋಡ್ತಾನ ಹೊಲಗಿ ಮಾವ. ಕಾಮ ಬಜಾಯ್ಲ ಉಸೇರ ಜಾಯ್ಲ, ಕಾಮ ಬಜಾಯ್ಲ ಉಸೇರ ಜಾಯ್ಲ, ಬಗತಾಯ ರಿಕ್ಷಾ ಬಲ वाटे मध्ये बघताय रिक्षावाला, बघताय रिक्षावाला, वाटे मध्ये बघताय रिक्षावाला.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ಲೇನ ಗಾಡಿ ಒಳಗ, ಹೆಂಗರ ಆತತಿ ಮನದಾಗ. ಏ ಹುಡುಗಿ
ಏನಂತ ಹೇಳ ಮಾವ?
ಹೋಗು ನಡಿ ಕಬ್ಬಿಣ ಬಡದಾಗ.
ತಂಡಿ ತಂಡಿ ಹೋಗೋದಾಗ ಕಿಂಡಿ ಕಿಂಡಿ ಜಂಪರ ಮಗನ ಫ್ಯಾಷನ್ನ, ಹರಿಯಾದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೈನ ಟೆನ್ಷನ್. ತಂಡಿ ತಂಡಿ ಹೋಗೋದಾಗ ಕಿಂಡಿ ಕಿಂಡಿ ಜಂಪರ ಮಡನ ಫ್ಯಾಷನ್ನ, ಹರಿಯಾದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೈನ ಟೆನ್ಷನ್.
ಎಟ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೇನ ಒಂದ ದಿವಸ ನೈಟ, ತೆಗಿ ಹುಡುಗಿ ನಿನಗೇಟ ಮಾಡ್ತೀನಿ ಪಟ್ ನೈಟ, ಆರಸ ಕೂಲ್ಯಾಂಡ ಲೈಟ. ಎಟ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೇನೆ ಒಂದ ದಿವಸ ನೈಟ, ತೆಗಿ ಹುಡುಗಿ ಮಾಡ್ತೀನಿ ಪಟ್ಟೆ ಆರಿಸ ಕೂಡ್ಯಾನ ಲೈಟ.
तेरी क्या कायो काजल मन करे से गोरी रायल, तेरी क्या कायो काजल मन करे से गोरी घायल, तो कहे सहेज पागल ले मेरा दिल धड़कावे पायल, अमन पल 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 याद तेरी तड़पावे, तेरा रूप जिगर में लड़के आग लगावे से, अमन पल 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 याद तेरी तड़पावे से, तेरा रूप जिगर में लड़के आग लगावे से, तेरे या क्या कायो काजल।
ಹುಡುಗಿನಿ ಮಾಲಾ ಪೀಸ್ ಮಾಡಬೇಡ ಡಿಂಗಿ ಟಕ ಡ್ಯಾನ್ಸ್. ಹುಡುಗಿನಿ ಮಾಲಾ ಪೀಸ್ ಮಾಡಬೇಡ ಡಿಂಗಿ ಟಕ ಡ್ಯಾನ್ಸ್, ಕೊಡಬಾರ ಒಂದು ಕಿಸ್ಸ.
ಬೋಣ ಉಸಿರ ಅಂದರಿಚ ಅಣ್ಣ ತೇರ ತಿಡಪೆ ಸಂದರಿಚ, ಬೋಣ ಉಸಿರ ಅಂದರಿಚ ಅಣ್ಣ ತೇರ ತಿಡಪೆ ಸಂದರಿಚ, ಇರಬಲ್ಲ ಅರನಾಡೆ ಕರಬೇಡ ಇನ್ನ ಮೇಲೆ ನೋಡಿಕೋಡ ಎಟ್ಟ ಇರುಕಾಡ ಎನ್ನ ಬಿಟ್ಟ ನೀನು ನನ್ನ ಸಲ ಇಲ್ಲಿ ಕ್ಯಾಸ. ಕೊನ್ಯಾಗ ಮಂಚ ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ನಾ ಪೋರಿ, ಅಳಗ್ಯಾಡ್ತೈತಿ ಇವ್ನ ಹೋರಿ, ಅಳಗ್ಯಾಡ್ತೈತಿ ಇವ್ನ ಹೋರಿ. ನೈನೋ ಸಪನ ಸಪನ ಮೇ ಸಪನ. ಮೊಸರು ಬೇಕೇನ್ರಿ? ಮೊಸರು, ಹಾಲು, ಬೆಣ್ಣೆ ಮಜ್ಜಿಗೆ, ತುಪ್ಪ ತಂದೇನ್ರಿ. ಯಾರಿಗ್ ಬೇಕು? ಬಡ ಬರ ಬರ್ರಿ, ದಡ ದಡ ತಗೋರಿ. ಮೊಸರು ಬೇಕೇನ್ರಿ? ಮೊಸರು. ಅಯ್ಯಯ್ಯೋ, ನನ್ನ ಗಿಂಡಿ ಹೊಡೆದ್ರು, ನನ್ನ ಗಿಂಡಿ ಹೊಡೆದ. ಏ ಎನ್ನ ಕಣ್ಣಾಗ ಖಾರ ತುಂಬಲಿ, ನಿನ್ನ ಬಾಯಾಗ ಜೇಡಿ ಮಣ್ಣ ಹಾಕ್ಲಿ, ನಿನ್ನ ಹೊಡೆದಾಡ್ದಾಗ ಊರ್ನಾಯಿ ಕಟ್ಲಿ. ಅಯ್ಯಯ್ಯೋ, ನನ್ನ ಗಿಂಡಿ ಹೊಡೆದನ್ರೋ, ನನ್ನ ಗಿಂಡಿ ಹೊಡೆದ.
ನೋಡ್ರಿ, ಗಿಂಡಿ ಯಾವಾಗಾದ್ರೂ ಒಮ್ಮೆ ಹೊಡಿಬೇಕು, ಹೌದಲ್ಪ? ಅದಕ್ಕ ಮಂದಿ ಕೂಡ ಹಂಗ ಬಾಯ್ ಬಾಯ್ ಯಾಕೆ ಬಡ್ಕೊಳಕತ್ತಿ ಬಾಗಲ್ದಾಗ ನಿಂತ್ ಮಂದಿ ನೋಡಂಗ.
ಅಲ್ಲ, 12 ವರ್ಷದಿಂದ ಜೋಪಾನ ಮಾಡ್ಕೊಂಡ್ ಬಂದ ನನ್ನ ಗಿಂಡಿನ ಎಂದಿದ್ರು ಹೊಡೆದಂತ ಹೇಳ್ತಿಲ್ಲ. ಏ ನೀನ
ಅಲ್ಲ, ನಿನ್ನ ಗಿಂಡಿ ನೀ 12 ವರ್ಷ ಜೋಪಾನ ಮಾಡ್ಕೊಂಡ್ ಬಂದ್ ಪುಣ್ಯಕ್ಕ ಇವತ್ ನನ್ನ ಕೈ ಶಿಸ್ತು ಹೊಡಿತ್ ನೋಡ.
Are you ready?
ನಿನ್ನಂಗ ಎಷ್ಟೋ ಹುಡುಗ್ಯಾರ 13 ವಯಸ್ಸು 14 ವಯಸ್ಸು ಆದ್ರೂ ಇನ್ನೂ ಗಿಂಡಿ ಹೊಡೆದಿಲ್ಲ ಅಂತೇಳಿ ಮತ್ತೊಮ್ಮೆ ಅವ್ರ ರಾತ್ರಿ ಕರ್ಕೊಂಡು ಹೋಗಿ ಗಿಂಡಿ ಕಣಲ್ ಅನ್ಸೋತಾರ.
ಏ ಏ ಜೋಪರ್, ಹಳೆ ಜೋಪರ, ಏನಂದಿ?
ಅನ್ನೋದಲ್ಲ, ಈ ಅವ್ರಾತ್ರಿ ಹೇಳಿದ್ದ.
ಅಂದ್ರ ನಿಮ್ ಹೆಸರು ಅವರಾತ್ರಿ ಏನ್ರಿ?
ಓ ನನ್ನ ಬಂಗಾರದ ಚಿಟ್ಗುಬ್ಬಿ, ನಿನ್ನ ಹೆಸರೇನು?
ನೋಡ್ರಿ, ನನ್ನ ಹೆಸರು ಸಾವ್ಕಾರ ಸೋಮಶೇಖರ್ ಮನ್ಯಾಗ ಗುಮಾಸ್ತ ಕೆಲಸ ಮಾಡ್ತಾನ ನೋಡ್ರ, ಅವ್ರ ಆಸ್ತಿ ಮಗಳ ರಾಧಿಕಾ ಅಂತ ನನ್ನ ಹೆಸರು.
ರಾಧಿಕಾ, ಇಲ್ಲೇ ನಂಗೆ ಬೇರೆ ಕೆಲಸ ಐತೆ.
ಬೇರೆ ಕೆಲಸ ಇಲ್ಲ ನಿನಗ?
ಮಾಡೋ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಕ ನಾನೇನ್ ದನಕ ಅವು ದಡ್ರಿ ಮಾಡಿ ಏನ? ಬರೇ ನಿಮ್ಮಂತವ್ರ ಗಿಂಡಿ ಹೊಡಿದೋಣ, ನಮ್ಮಂತವ್ರದು ಪಗಾರ ಜಾಸ್ತಿ ಆಗುದ.
ನಾಟಕ ಮಾಡಕ ಬಂದೆನ ಹುಡುಗ ಬಣ್ಣ ಹಚ್ಚಿಕೊಂಡ, ನಿನ್ನ ಸಲುವಾಗಿ ನಾಟಕ ಮಾಡನಿ ಮನೆಯಾಗ ಬೈಸ್ಕೊಂಡ. ನಿನ್ನ ಪ್ರೀತಿ ಬೇಕಂತ ನಾನು ನಿನ್ನ ಸಲುವಾಗಿ ಬಂದೇನ, ನಿನ್ನಗಲ್ಲ ನೋಡಿ ಬೆಲ್ಲ ಕೊಡ್ತೀನಿ ಆಸೆ ಇಟ್ಟುಕೊಂಡ.
ನೀ ಆಕಾರ ಬಂದಿದ್ದೆ ಬಿಸಿನಾಳ ಊರಿಗೆ.